ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus USA ಪ್ರಮುಖ ವರ್ಲ್ಡ್ ಕಪ್ ಪಂದ್ಯ ಮುಕ್ತಾಯವಾಗಿದೆ. ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆದ್ದು ಸೂಪರ್ 8ಗೆ ನೇರವಾಗಿ ನಂಬರ್ 1 ತಂಡವಾಗಿ ಎಂಟ್ರಿ ಕೊಟ್ಟಿದೆ. ಇದಾದ ಬಳಿಕ ಅಂಕಪಟ್ಟಿ ಕೂಡ ಇಲ್ಲಿ ಬದಲಾಗಿದೆ. ಇನ್ನು ಅಂಕಪಟ್ಟಿ ಯಾವ ಥರ ಇದೆ ಅಂತ ನಾನು ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಅಂಕಪಟ್ಟಿ ನೋಡೋದಾದರೆ ನಮ್ಮ ಟೀಮ್ ಇಂಡಿಯಾ ಎ ಗ್ರೂಪ್ನಲ್ಲಿ 3 ಪಂದ್ಯ ಆಡಿ 3 ಗೆದ್ದಿದೆ. ಬಟ್ +1.137 ಇವರ ರನ್ರೇಟ್ ಆದರೆ 6 ಪಾಯಿಂಟ್ಸ್ ನಾವು ಕಲೆ ಹಾಕಿದ್ವಿ. ನಂಬರ್ 2ಲಿ USA ಇದ್ದರೆ, ನಂಬರ್ 3ಲಿ ಪಾಕಿಸ್ತಾನ್, ನಂಬರ್ 4 ಕೆನಡಾ, ನಂಬರ್ 5ಲ್ಲಿ ಐರ್ಲೆಂಡ್ ಇದೆ. ಬಟ್ ನನ್ನ ಪ್ರಕಾರ ಏನಪ್ಪ ಅಂದರೆ ಎ ಗ್ರೂಪ್ನಲ್ಲಿ ನಮ್ಮ ಟೀಮ್ ಇಂಡಿಯಾ ಆಲ್ಮೋಸ್ಟ್ ಈಗ ಕ್ವಾಲಿಫೈ ಅಂತ ಆಗಿದೆ. ಬಟ್ USA ಅಥವಾ ಪಾಕಿಸ್ತಾನ್ ಈ ಎರಡು ತಂಡದಲ್ಲಿ ಒಂದು ತಂಡ ಎ ಗ್ರೂಪ್ನಲ್ಲಿ ಕ್ವಾಲಿಫೈ ಆಗ್ಬೋದು. ಇನ್ನು ಬಿ ಗ್ರೂಪ್ನಲ್ಲಿ ಏನಪ್ಪ ಅಂದರೆ ನಂಬರ್ 1 ಸ್ಥಾನದಲ್ಲಿ ಆಸ್ಟ್ರೇಲಿಯಾ ಇದೆ. ಆಸ್ಟ್ರೇಲಿಯಾ ಆಲ್ಮೋಸ್ಟ್ ಇದು ಕೂಡ ಕ್ವಾಲಿಫೈ ಆಗಿದೆ. ಬಟ್ 3 ಪಂದ್ಯದಿಂದ 3 ಗೆದ್ದು ಇವರು 6 ಅಂಕ ಸಂಪಾದಿಸಿದ್ದಾರೆ. ನಂಬರ್ 2ಲಿ ಸ್ಕಾಟ್ಲ್ಯಾಂಡ್ ಇದ್ದರೆ, number 3 Namibia, number 4 England, number 5ಲಿ Oman ಇದೆ. ಬಟ್ ಈ ಒಂದು ಗ್ರೂಪ್ನಲ್ಲಿ ಏನಪ್ಪ ಅಂದರೆ ಇದೀಗ ಸ್ಕಾಟ್ಲ್ಯಾಂಡ್ ಅಥವಾ ನಮೀಬಿಯಾ ಈ ಎರಡು ತಂಡದಲ್ಲಿ ಒಂದು ತಂಡ ಬರ್ಬೋದು. ಬಟ್ ಇಂಗ್ಲೆಂಡ್ ಸದ್ಯಕ್ಕೆ ಏನಪ್ಪ ಅಂದರೆ ಅದು ಕೂಡ ಈಗ ರೇಸ್ನಲ್ಲಿದೆ. ಅಂದರೆ ಉಳಿದ ಎಲ್ಲ ಪಂದ್ಯ ಗೆಲ್ಲಬೇಕು, ಅಂದರೆ ಇನ್ನೊಂದು ತಂಡದ ಗೆಲುವಿನ ಮೇಲೆ ಇದು ನಿಂತಿದೆ. ಬಟ್ ಸಿ ಗ್ರೂಪ್ನಲ್ಲಿ ವೆಸ್ಟ್ ಇಂಡೀಸ್ ಇಂದು ಕ್ವಾಲಿಫೈ ಆಗಿದೆ. 3 ಪಂದ್ಯದಲ್ಲಿ 3 ಗೆದ್ದು 6 ಅಂಕ ಅವರು ಸಂಪಾದಿಸಿದ್ದಾರೆ. ನಂಬರ್ 2 ಅಲ್ಲಿ ಅಫ್ಘಾನ್ ಇದ್ದರೆ, number 3 Uganda, number 4 PNG, number 5 New Zealand ಇದೆ. ಸಿ ಗ್ರೂಪ್ನಲ್ಲಿ ವೆಸ್ಟ್ ಇಂಡೀಸ್ ಆಲ್ಮೋಸ್ಟ್ ಕ್ವಾಲಿಫೈ ಆಗಿದೆ. ಎರಡನೇ ಸ್ಥಾನಕ್ಕಾಗಿ ಅಫ್ಘಾನ್, ಉಗಾಂಡ ತಂಡದ ಮಧ್ಯೆ ಪೈಪೋಟಿದೆ. ಬಟ್ ನ್ಯೂಜಿಲೆಂಡ್ ತಂಡ ಸಂಪೂರ್ಣವಾಗಿ ಹೊರಹೋಗಿದೆ. ಇನ್ನು ಡಿ ಗ್ರೂಪ್ನಲ್ಲಿ ಸೌತ್ ಆಫ್ರಿಕಾ ನಂಬರ್ 1 ಇದ್ದರೆ ಸೌತ್ ಆಫ್ರಿಕಾ ತಂಡ ಆಲ್ಮೋಸ್ಟ್ ಇದು ಕೂಡ ಕ್ವಾಲಿಫೈ ಆಗಿದೆ. ಅಂದರೆ 6 ಅಂಕ ಸಂಪಾದಿಸುವರು ನಂಬರ್ 1 ಇದ್ದರೆ, number 2 Bangla, number 3 Netherland, number 4 Nepal, number 5 Sri Lanka ಇದೆ. ಬಟ್ ಬಾಂಗ್ಲಾ, ನೆದರ್ಲ್ಯಾಂಡ್ ಎರಡು ತಂಡದಲ್ಲಿ ಒಂದು ತಂಡ ನಂಬರ್ 2 ಅಲ್ಲಿ ಕ್ವಾಲಿಫೈ ಆಗ್ಬೋದು. ಬಟ್ ಇದು ಏನಪ್ಪ ಅಂದರೆ ಅಂಕಪಟ್ಟಿ. ಇನ್ನು ಎ ಮತ್ತು ಬಿ, ಸಿ, ಡಿ ಎಲ್ಲ ಗ್ರೂಪ್ನಲ್ಲಿ ಒಂದೊಂದು ತಂಡ ಕ್ವಾಲಿಫೈ ಆಗಿದೆ. ಎ ಗ್ರೂಪ್ನಲ್ಲಿ ಇಂಡಿಯಾ ಕ್ವಾಲಿಫೈ ಆದರೆ, ಬಿ ಗ್ರೂಪ್ನಲ್ಲಿ ಆಸ್ಟ್ರೇಲಿಯಾ, ಸಿ ಗ್ರೂಪ್ನಲ್ಲಿ ವೆಸ್ಟ್ ಇಂಡೀಸ್, ಡಿ ಗ್ರೂಪ್ನಲ್ಲಿ ಸೌತ್ ಆಫ್ರಿಕಾ ತಂಡ ಕ್ವಾಲಿಫೈ ಆಗಿದೆ. ಬಟ್ ಇನ್ನೂ 4 ತಂಡಗಳೇ ಯಾವ್ಯಾವ ಅಂತ ಗೊತ್ತಾಗಿಲ್ಲ. ಹಾಗೆ ನೀವು ಯಾವ 4 ತಂಡಗಳು ಈ ಬಾರಿ ಬರ್ಬೋದಂತ ಕಮೆಂಟ್ ಮಾಡಿ. Thank you.